ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ಮೊದಲಿಗೆ ಈ ದಿನದ ಮುಖ್ಯಾಂಶಗಳು.
ನೋಡಿ, ಮಧ್ಯದಲ್ಲಿ ಯಾರು ಓಡಾಡ್ಬಾರ್ದು, ಬೇಗ ಬೇಗ ಓಡಿ.
वन्दे मातरम्। सुजलां सुफलां मलयज शीतलां सस्यश्यामलां मातरम्। वन्दे मातरम्। वन्दे मातरम्।
Parade! National salute! Present up!
विश्व तिरंगा प्यारा, झंडा ऊंचा रहे हमारा। शान न इसकी जाए, पाए जाए जान भले ही जाए, विश्व विजयी करके दिखलाए।
ನಾವು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿರೋರು, ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನೆಸ್ಕೋತೀವಿ. ಮೊದಲನೇದಾಗಿ Mahatma Gandhi, doctor B R Ambedkar, Subhash Chandra Bose, Tantia Tope ಮತ್ತೆ ಹಲವಾರು ಆ, ಹೆಸರುಗಳು ನಮ್ಮ ತಲೆಯಲ್ಲಿ ನೆನಪಾಗಿ ಬರ್ತಾರೆ. ಅದೇ ರೀತಿ ನಮ್ಮ ನಂಜನಗೂಡು ತಾಲೂಕಿನ ತಗಡೂರು ರಾಮಚಂದ್ರ ರಾವ್ ಅವರು ಒಬ್ರು ಹೋರಾಟಗಾರರು ಇದ್ದರು. ಅವ್ರ ಸಮಯದಲ್ಲಿ ಮಹಾತ್ಮ ಗಾಂಧಿಯವರು ಬದನ್ಮಾಳು ಮತ್ತೆ ತಗಡೂರಿಗೆ ಬಂದಿದ್ರು. ಸೊ ಈ ಮಹಾತ್ಮ ಗಾಂಧಿಯವರು ಬಂದಿದ್ರು. ಸೊ ಆ ಟೈಮಲ್ಲಿ ನಾವು ನಂಜನಗೂಡು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಭಾಗವನ್ನು ಆ, ಆಗಿತ್ತು. ಈಗ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ನಂತರ ನಮ್ಮ ದೇಶ ಒಂದು ಆ, ಒಂದು ಮಟ್ಟಿಗೆ ಬಂದಿದೆ. ಈ ಪ್ರಗತಿಗೋಸ್ಕರ ಹಲವಾರು ಪ್ರಗತಿಯನ್ನು ನಾವು ಕಂಡಿದ್ದೀವಿ. ಪ್ರಪಂಚದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಭಾರತೀಯರು ಇದ್ದಾರೆ. ಈಗ ನಮ್ಮ ನಿಮ್ಮ ಕೊಡುಗೆ ಭಾರತಕ್ಕೆ ಯಾವಾಗ್ಲೂ ಇದ್ದೇ ಇರುತ್ತೆ. ಸೊ ಆ ಸ- ಈ ಕೊಡುಗೆಯಲ್ಲಿ ಕೆಲವೊಂದು ಅಂಶಗಳು ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಮೂಲಭೂತ ಕರ್ತವ್ಯ ಹನ್ನೊಂದು ಕರ್ತವ್ಯಗಳು ಇದ್ದಾವೆ. ಅದರಲ್ಲಿ ಪರಿಸರ ಆ, ರಕ್ಷಣೆ ಆಗ್ಲಿ ಅಥವಾ ಧ್ವಜ, ರಾಷ್ಟ್ರ ಧ್ವಜ ಗೌರವ ಸಲ್ಲಿಸೋದಾಗ್ಲಿ ಅಥವಾ ಮಹಿಳೆಯರಿಗೆ ಗೌರವ ಸಲ್ಲಿಸೋದಾಗ್ಲಿ, ಇದೆಲ್ಲಾನು ನೀವು ಗಮನದಲ್ಲಿ ಇಟ್ಕೊಂಡು ನಮ್ಮ ದೇಶಕ್ಕೆ ಮತ್ತೆ ನಮ್ಮ ನ- ದಿನನಿತ್ಯಕ್ಕೆ ಯಾವ ರೀತಿ ನಾವು ಕೊಡುಗೆ ಕೊಡ್ಬೋದು ಅಂತ ಇದನ್ನ ತಲೆಯಲ್ಲಿ ಇಟ್ಕೊಂಡು ನನ್ನ ಎರಡು ಸಂದೇಶದ ಮಾತನ್ನು ಮುಕ್ತಾಯಗೊಳಿಸ್ತೀನಿ.
ಹಲವಾರು ಸಮಾಜೋದ್ಧಾರಕ ಕಾರ್ಯಗಳನ್ನು ಮಾಡುತ್ತಾ ಜನರ ಮೆಚ್ಚುಗೆಗೆ ಪಾತ್ರರಾದಂತಹ ಸನ್ಮಾನ್ಯ ಸಿಟಿಜನ್ ಪಬ್ಲಿಕ್ ಬಾಲಕಿಯರ ತಂಡದವರು ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮುಂದಿನ ತಂಡ ಸಿಟಿಜನ್ ಸ್ಟೇಟ್ ಪ್ರೌಢಶಾಲೆ. ಸಿಟಿಜನ್ ಸ್ಟೇಟ್ ಪ್ರೌಢಶಾಲಾ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪ್ರೌಢಶಾಲೆ, ಗುರುಮಲ್ಲೇಶ್ವರ ಪ್ರೌಢಶಾಲೆಯವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ಅದರ ನಂತರದ ತಂಡ ಕನಕದಾಸ ಪ್ರೌಢಶಾಲೆ. ಕನಕದಾಸ ಪ್ರೌಢಶಾಲಾ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕನಕದಾಸ ಪ್ರೌಢಶಾಲೆಯ ನಂತರ ಬಾಲಕಿಯರ ಪ್ರೌಢಶಾಲೆ. ವಿದ್ಯಾಗಣಪತಿ ಶಾಲೆಯ ನಂತರ ನಾಗಮ್ಮ ಹಿರಿಯ ಪ್ರಾಥಮಿಕ ಶಾಲೆ. ನಾಗಮ್ಮ ಹಿರಿಯ ಪ್ರಾಥಮಿಕ ಶಾಲಾ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಾಗಮ್ಮ ಶಾಲೆ ಹತ್ತು ಹಲವಾರು ಕೆಲಸಗಳನ್ನ ಅಲ್ಪಾವಧಿಯಲ್ಲಿ ಮಾಡಿ ಮುಂದೆ ಮಾಡುತ್ತಾ ಜನರ ಮೆಚ್ಚುಗೆಗೆ ಪಾತ್ರರಾಗಿ ತಮ್ಮೆಲ್ಲರ ಮನ ಮನಗಳಲ್ಲಿ Right turn.
Right turn. By the parade! Quick march!
ಧ್ವಜಾರೋಹಣ ನಂತರ ತಂಡಗಳ ವೀಕ್ಷಣೆಯನ್ನು ಮುಗಿದು ಈಗ ಇದೀಗ ನಂಜನಗೂಡು ಪೊಲೀಸ್ ಇಲಾಖಾ ತಂಡದವರು ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಾ ಇದ್ದಾರೆ. ಶಾಲೆಯನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ವಿದ್ಯಾಗಣಪತಿ ಹಿರಿಯ ಪ್ರಾಥಮಿಕ ಶಾಲೆ. ವಿದ್ಯಾಗಣಪತಿ ಹಿರಿಯ ಪ್ರಾಥಮಿಕ ಶಾಲಾ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಾ ಇದ್ದಾರೆ. ವಿದ್ಯಾಗಣಪತಿ ಶಾಲೆಯನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಳವಾಯಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ತಂಡ ದಳವಾಯಿಯವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಳವಾಯಿ ತಂಡವನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಲಯನ್ ಶಾಲೆ ನಂಜನಗೂಡು. ಲಯನ್ಸ್ ಶಾಲೆ ನಂಜನಗೂಡು ತಂಡದವರು ಸಿಟಿಜನ್ ಪ್ರೌಢಶಾಲೆ ಸ್ಟೇಟ್ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ.
ಸಿಟಿಜನ್ ಪ್ರೌಢಶಾಲೆಯ ನಂತರ ಮುಂದಿನ ತಂಡ ರೋಟರಿ ಪ್ರೌಢಶಾಲೆ. ಇದೀಗ ವಿವಿಧ ವೇಷಭೂಷಣಗಳಿಂದ ಬಂದಿರತಕ್ಕಂತಹ ವಿದ್ಯಾರ್ಥಿಗಳು ಇದೀಗ ಟ್ರ್ಯಾಕ್ಟರ್ ಮುಖಾಂತರ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಾ ಇದ್ದಾರೆ. ಸಿಟಿಜನ್ ಪಬ್ಲಿಕ್ ಬಾಲಕಿಯರ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಹಿಮಾಲಯ ಕಿರೀಟಿನಿಂ ಬ್ರಹ್ಮ ರಾಜಶ್ರೀ ಬ್ರಹ್ಮಶ್ರೀ ರಾಜಶ್ರೀಗಳೆಂಬ ಅಮೂಲ್ಯ ರತ್ನಗಳಿಂದ ಸಿಂಗರಿಸಲ್ಪಟ್ಟ ಭಾರತ ಮಾತೆಗೆ ನಮಸ್ಕರಿಸುತ್ತಾ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಇಂದಿನ ಈ ಒಂದು ಶುಭ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಗಮಿಸಿರತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರನ್ನ ಹಾಗೂ ಸರ್ವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಕಾರ್ಯಕ್ರಮ ಎಲ್ಲರೂ ಎದ್ದು ನಿಂತುಕೊಂಡಿರಬೇಕು.
ಜನನಿಯ ತನುಜಾತೆ ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿಳಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತರೆಲ್ಲ ಬಿಟ್ಟುಳುವುದನವ ಬಿಡುವುದೇ ಇಲ್ಲ, ಬಿಟ್ಟುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಈ ದಿನ ಭಾರತೀಯರಾದ ನಾವೆಲ್ಲರೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹೆಮ್ಮೆಯಿಂದ ಸಂಭ್ರಮದಿಂದ ಆಚರಿಸಲು ಈ ಸುಂದರ ಸಮಾರಂಭ ಸಮಾರಂಭವನ್ನು ಆಯೋಜಿಸಲಾಗಿದೆ. ಆಗಸ್ಟ್ ಹದಿನೈದು ಪ್ರತಿಯೊಬ್ಬ ಭಾರತೀಯನ ಜೀವನದಲ್ಲಿ ಮಹತ್ವದ ದಿನವಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷ್ ಬ್ರಿಟಿಷರ ವಸಾಹತುಶಾಹಿ ವ್ಯವಸ್ಥೆಯಿಂದ ನಮಗೆ ಸ್ವಾತಂತ್ರ್ಯ ದೊರೆತ ಪ್ರತೀಕವಾಗಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ನಮಗೆ ದೊರೆತ ಸ್ವಾತಂತ್ರ್ಯವು ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಬಲಿದಾನ ಬಲಿದಾನದ ಸಂಕೇತವಾಗಿದೆ. Mahatma Gandhi, Jawaharlal Nehru, doctor B R Ambedkar ಅವರು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ರವರು ಮತ್ತು ಸುಭಾಷ್ ಚಂದ್ರ ಬೋಸ್ ರವರಂತಹ ಮಹಾನ್ ನಾಯಕರುಗಳು ನಮ್ಮ ಭವಿಷ್ಯವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಈ ಸುಸ ಸುಸಂದರ್ಭದಲ್ಲಿ ಅವರನ್ನು ನೆನೆಯುತ್ತಾ ನಮ್ಮ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ನಂಜನಗೂಡು ತಾಲೂಕು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭದ ಸಮಾರಂಭದ ಘನ ಉಪಸ್ಥಿತಿಯನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರವರು ವಹಿಸಬೇಕಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ತಾಲೂಕು ಆಡಳಿತದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಹೃದಯಪೂರ್ವಕ ಸದಾ ಸನ್ಮಾನ್ಯ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬ್ರವರು ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಸಮಾರಂಭದ ಅತಿಥಿಗಳಾಗಿ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂತಹ ಹಾಗೂ ಮಾಜಿ ಸಚಿವರಾದಂತಹ ಎಚ್ ವಿಶ್ವನಾಥ್ ವಿಶ್ವನಾಥ್ ಸಾಹೇಬರು.
ಕಾರ್ಯಕ್ರಮವನ್ನು ನೆರವೇರಿಸಿ ವೇದಿಕೆಯ ಅಧ್ಯಕ್ಷತೆಯನ್ನ ನಿರ್ವಹಿಸ್ತಾ ಇರತಕ್ಕಂತಹ ಮಾನ್ಯ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ದರ್ಶನ್ ಧ್ರುವನಾರಾಯಣ್ ಅವರೇ, ಅಧಿಕಾರಿಗಳಾದಂತಹ ತಹಶೀಲ್ದಾರ್ ಸನ್ಮಾನ್ಯ ಶ್ರೀ ಶಿವಕುಮಾರ್ ಕಾಸ್ನೂರ್ ಅವರೇ, ಈ ಉಪ.
ವಿದ್ಯಾರ್ಥಿಗಳು ವೇದಿಕೆ ಹೆಮ್ಮರಗಾಲ ಕುಮಾರಿ ಹಾಗೂ ಮಕ್ಕಳು ಯಾರು ಹೋಗ್ಬಾರ್ದು, ಈಗ ಜಾಥಾ ಹೋಗ್ಬೇಕಾಗ್ತದೆ, ಎಲ್ಲರೂ ಇಲ್ಲೇ ಸಿದ್ಧವಾಗಿರ್ಬೇಕು. ಇದು ತಾಲೂಕು ದಂಡಾಧಿಕಾರಿಗಳು ಹಾಗೂ ಕಾರ್ಯಕ್ರಮದ ಅಧ್ಯಕ್ಷ ಪಡೆದಂತಹ ಮೂರು ವಿದ್ಯಾರ್ಥಿನಿಯರಿಗೆ ಲ್ಯಾಪ್ಟಾಪ್ ವಿತರಣೆ. ಕುಮಾರಿ ಅನುಪಮ ಹಾಗೂ ಕುಮಾರಿ ಶ್ವೇತಾ ಕೆಪಿಎಸ್ ಹೆಮ್ಮರಗಾಲ ಶಾಲೆ ಹಾಗೂ ಕುಮಾರಿ ಶಫಿಯಾ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಥಮಿಕ ಪ್ರೌಢಶಾಲಾ ವಿಭಾಗದ.
ನಮ್ಮ ನಂಜನಗೂಡು ತಾಲೂಕಿನ ಬದ್ನಾವಾಳು ಗ್ರಾಮ ಹಾಗೆ ತಗಡೂರು ಗ್ರಾಮಕ್ಕೆ ವಿಶೇಷವಾದಂತಹ ಸಂಬಂಧ ಇರುವಂಥದ್ದು ಸ್ವಾತಂತ್ರ್ಯ ಹೋರಾಟದ ಜೊತೆಗೆ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಬದ್ನಾವಾಳಿಗೆ ಭೇಟಿನ ನೀಡಿದ್ದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಹಿಸ್ಟರಿ ಅದನ್ನ ತಿಳಿಸ್ತದೆ. ಇವತ್ತಿನ ದಿವಸ ಅದಕ್ಕೆ ಸಾಕ್ಷಿಯಾಗಿರೋಂಥದ್ದು ಅಲ್ಲಿ ಇನ್ನೂ ಜೀವಂತವಾಗಿ ನಡೀತಾ ಇರುವಂತಹ ಖಾದಿ ಹ್ಯಾಂಡ್ಲೂಮಿಂಗ್ ಸೆಂಟರ್. ಆದ್ರಿಂದ ಆ ಒಂದು ಸೆಂಟರ್ಗೆ ನಾವು ಕೂಡ ಹಲವಾರು ಬಾರಿ ಭೇಟಿನ ನೀಡಿ ಕಳೆದ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿಯ ದಿವಸ ನಾವು ನಂಜನಗೂಡಿನಿಂದ ಬದ್ನಾವಾಳಿಗೆ ಪಾದಯಾತ್ರೆ ಮುಖಾಂತರ ಅಲ್ಲಿ ತೆರಳಿ ಅಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನ ನಾವು ಮಾಡಿದ್ದು. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಕಳೆದ ಬಜೆಟ್ನಲ್ಲಿ ಬದ್ನಾವಳಿನಲ್ಲಿ ಇರುವಂತಹ ಏನು ಖಾದಿ ಸೆಂಟರ್ ಇದೆ ಅದನ್ನ ಅಭಿವೃದ್ಧಿಗೊಳಿಸ್ಕೊಡ್ಲಿಕ್ಕೆ, ಹಾಗೆ ಅಲ್ಲಿ ಇರುವಂತಹ ಏನು ನಮಗೆ ಏರಿಯಾ ಇದೆ ಅಲ್ಲಿ ಇರುವಂತಹ ನಮ್ಮ ಎಕ್ಸ್ಟೆಂಟ್ ಏನಿದೆ ಲ್ಯಾಂಡ್ ಅದನ್ನ ಸಂಪೂರ್ಣವಾಗಿ ಡೆವಲಪ್ ಮಾಡಲಿಕ್ಕೆ, ಅಭಿವೃದ್ಧಿಗೊಳಿಸೋದಿಕ್ಕೆ ಈಗಾಗಲೇ ಬಜೆಟ್ ನಲ್ಲಿ ಕೂಡ ಪ್ರಸ್ತಾವನೆಯನ್ನ ಮಾಡಲಾಗಿದೆ. ಅದಕ್ಕೆ ಪೂರಕವಾಗಿ ಇದೇ ಜುಲೈ ಹದಿನೆಂಟನೇ ತಾರೀಕು ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಬರ್ತದೆ. ಏನು ಒಂದು ನಮ್ಮ ಖಾದಿ ಸೆಂಟರ್ ಇದೆ ಬದ್ನವಾಳಲ್ಲಿ, ಅದನ್ನ ಯಾವ ರೀತಿ ಅಭಿವೃದ್ಧಿಯನ್ನ ಮಾಡಬೇಕು, ಯಾವ ರೀತಿ ಅದೊಂದು ರೆವೆನ್ಯೂ ಜನರೇಷನ್ ಸೆಂಟರ್ ಆಗಿ ಅದನ್ನ ರೂಪಿಸ್ಬೋದು, ಯಾವ ರೀತಿ ಹಿಸ್ಟಾರಿಕಲ್ ಸಿಗ್ನಿಫಿಕೆನ್ಸ್ ಅನ್ನ ಹೇಳಲಿಕ್ಕೆ ಒಂದು ಟೂರಿಸಂ ಸೆಂಟರ್ ಆಗಿ ಯಾವ ರೀತಿ ರೂಪಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಒಂದು ಅನುಷ್ಠಾನ ಸಮಿತಿಯನ್ನ ರಚಿಸಿ ಆ ಒಂದು ಸಮಿತಿ ಆ ವರದಿಯನ್ನ ಸರ್ಕಾರಕ್ಕೆ ನೀಡಬೇಕು ಅಂತ ಈಗಾಗಲೇ ಆದೇಶವನ್ನ ಕೂಡ ನೀಡಿರುವಂತದ್ದು. ಆದ್ರಿಂದ ಇವತ್ತಿನ ದಿವಸ ಈ ವೇದಿಕೆ ಮುಖಾಂತರ ನಾವು ತಿಳಿಸ್ಲಿಕ್ಕೆ ಬಯಸ್ತೇವೆ, ಏನು ನಮ್ಮ ನಂಜನಗೂಡ್ಗೂ ಸ್ವಾತಂತ್ರ್ಯ ಹೋರಾಟಕ್ಕೂ ಇರುವಂತಹ ಸಂಬಂಧವನ್ನ ನಾವು ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಸಾರುವಂತಹ ಕೆಲಸವನ್ನ ನಾವು ಮಾಡ್ತೇವೆ. ಬದ್ನಾವಾಳ್ನಲ್ಲಿ ಇರುವಂತಹ ಖಾದಿ ಸೆಂಟರ್ ಅನ್ನ ನಾವು ತುಂಬಾ ಅತ್ಯುತ್ತಮವಾಗಿ ಅದನ್ನ ಡೆವಲಪ್ ಮಾಡಿ ಅಭಿವೃದ್ಧಿಗೊಳಿಸಿ ಇಂಟರ್ನ್ಯಾಷನಲ್ ಮ್ಯಾಪ್ ನಲ್ಲಿ ಹಾಕುವಂತ ಕೆಲಸವನ್ನ ನಾವು ನೀವು ಎಲ್ಲ ಸೇರಿ ಮಾಡ್ಬೇಕಾಗ್ತದೆ ಅಂತ ವೇದಿಕೆ ಮುಖಾಂತರ ಈ ಒಂದು ಶ್ರೇಷ್ಠ ದಿನದಂದು ನಾನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ, ಇವತ್ತಿನ ದಿವಸ ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೆಂಟು ವರ್ಷ ಆಗಿದೆ. ಎಪ್ಪತ್ತೆಂಟು ವರ್ಷದಲ್ಲಿ ನಮ್ಮ ಭಾರತ ದೇಶ ಅತಿ ಹೆಚ್ಚು ಅಭಿವೃದ್ಧಿಯನ್ನ ಕಂಡಿರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಇವತ್ತಿನ ದಿವಸ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಆಗಿರ್ಬೋದು, ಎ ಐ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನ್ ಹೇಳ್ತೀವಿ, ಈ ಒಂದು ಫೀಲ್ಡ್ ನಲ್ಲಿ ಅತಿ ಹೆಚ್ಚು ನಮ್ಮ ಭಾರತ ದೇಶ ಸಾಧನೆಯನ್ನ ಮಾಡಿರೋದನ್ನ ತಾವೆಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೀರಾ. ಯಾವ ರೀತಿ ಇಂಟರ್ನೆಟ್ ಯೂಸೇಜ್ ಪ್ರತಿ ಮನೆಯಲ್ಲಿ, ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಬೀದಿಯಲ್ಲಿ ಎಲ್ಲರ ಹತ್ರ ಕೂಡ ಇವತ್ತಿನ ದಿವಸ ಇಂಟರ್ನೆಟ್ ಕನೆಕ್ಟಿವಿಟಿಯನ್ನ ಹೊಂದಿದ್ದೇವೆ. ಆದ್ರಿಂದ ಬಂಧುಗಳೇ, ಈ ಒಂದು ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಏನು ಈ ಒಂದು ಸೆಂಚುರಿ ಟ್ವೆಂಟಿ ಫಸ್ಟ್ ಸೆಂಚುರಿ ಆಗಿದೆ, ಅದನ್ನ ನಾವು ಕೂಡ ಗಂಭೀರವಾಗಿ ಗಮನಿಸ್ಕೊಂಡು ನಾವು ಯಾವ ರೀತಿ ಅದನ್ನ ಉಪಯೋಗಿಸ್ಕೊಬೇಕು, ಅದನ್ನ ನಾವು ಕೂಡ ಶಿಸ್ತಿನಿಂದ ಒಂದು ಉಪಯೋಗಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಇವತ್ತಿನ ದಿವಸ ನಾನು ಹೆಚ್ಚು ಮಾತನಾಡಕ್ ಹೋಗೋದಿಲ್ಲ. ಈಗಾಗಲೇ ತಮ್ಮೆಲ್ಲರೂ ಕೂಡ ಯಾವ ರೀತಿ ಕಲ್ಕಟ್ಟಾದಲ್ಲಿ ಒಬ್ಬ ಹೆಣ್ಮಗಳು, ಒಬ್ಬ ಮೆಡಿಕಲ್ ಪ್ರಾಕ್ಟೀಷನರ್ ಅವರ ಮೇಲೆ ಯಾವ ರೀತಿಯಾದಂತಹ ಒಂದು ಹತ್ಯೆ ನಡೀತು ಅನ್ನೋದನ್ನ ನಾವು ನೀವು ಎಲ್ಲ ಕೂಡ ನೋಡಿದ್ದೇವೆ. ಆದ್ರಿಂದ ನಮ್ಮ ಭಾರತ ದೇಶ ಎಷ್ಟೇ ಮುಂದುವರೆದಿದ್ರು ಕೂಡ ನಾವು ಇವತ್ತಿನ ದಿವಸ ಒಂದು ಸಂಕಲ್ಪವನ್ನ ನಾವು ನೀವು ಎಲ್ಲ ಸೇರಿ ಮಾಡ್ಬೇಕಾಗ್ತದೆ. ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆಯಂದು ನಾವು ನೀವು ಎಲ್ಲ ಕೂಡ ಒಂದು ಶಪಥವನ್ನ ಮಾಡ್ಬೇಕಾಗ್ತದೆ. ಈ ರೀತಿಯ ಕೃತ್ಯಗಳು, ಈ ರೀತಿಯ ಹತ್ಯೆಗಳು ಇನ್ಯಾವತ್ತೂ ಕೂಡ ನಮ್ಮ ದೇಶದಲ್ಲಿ ನಡಿಬಾರ್ದು ಅನ್ನೋ ರೀತಿ ನಾವು ನೀವು ಎಲ್ಲ ಕಟ್ಟೆಚ್ಚರವನ್ನ ವಹಿಸಿ ನಾವು ಕೆಲಸವನ್ನ ಮಾಡ್ಬೇಕಾಗ್ತದೆ ಅಂತ ತಮ್ಮೆಲ್ಲರೂ ಕೂಡ ಒಂದು ಸಂದೇಶವನ್ನ ಸಾರ್ತಾ ಈ ಒಂದು ದಿವಸ ಈ ವೇದಿಕೆ ಮುಖಾಂತರ ನಾನು ಕೂಡ ನಮ್ಮ ಎಲ್ಲ ಮೆಡಿಕಲ್ ಪ್ರಾಕ್ಟೀಷನರ್ಗಳಿಗೆ ನಾನು ಕೂಡ ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಾವು ನಿಮ್ಮ ಜೊತೆಗೆ ಸದಾಕಾಲ ಜೊತೆಗೆ ಇರ್ತೇವೆ.
ದಳವಾಯಿಯವರು ಇದ್ದಾರೆ. ಈಗ ಎರಡನೇ ಟ್ರ್ಯಾಕ್ಟರ್ ನಲ್ಲಿ ಯಾರಾದ್ರೂ ಇದ್ರೆ ಹತ್ಕೊಳ್ಳಿ.
ಹೌದು, ಆಶಾ ಕಾರ್ಯಕರ್ತರು ಲಾಸ್ಟ್ ಹಿಂದ್ಗಡೆ ಅವ್ರು ಹೋದ್ಮೇಲೆ ಇಲ್ಲೇ ಇರಿ. ಆ ತಂಡ ಬಂದ್ಮೇಲೆ ಲಾಸ್ಟಿಗೆ ಅಲ್ಲಿ ಹಿಂದ್ಗಡೆ ಇರ್ಬೇಕು. ಅಂಗನವಾಡಿ ಅವರು.
ಸರ್ ಪಕ್ಕದಲ್ಲಿ.